ಬಿಜೆಪಿ ಎಸ್ ಸಿ ಎಸ್ ಟಿ ಮೋರ್ಚಾ ಬೆಂಗಳೂರು ಉತ್ತರ ಜಿಲ್ಲಾ ವತಿಯಿಂದ ಗಾಂಧಿ ಜಯಂತಿ ಅಂಗವಾಗಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಸಂವಿಧಾನ ಸರ್ಕಲ್ ಆವರಣದಲ್ಲಿ ಜನಪ್ರಿಯ ಶಾಸಕರಾದ ಅಶ್ವಥ್ ನಾರಾಯಣ್ ರವರ ಮಾರ್ಗದರ್ಶನದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪ್ರಹ್ಲಾದ್ ಜೋಶಿ, ವಿಧಾನ ಪರಿಷತ್ತಿನ ಸದಸ್ಯರಾದ ರವಿಕುಮಾರ್, ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷರಾದ ಹರೀಶ್, ಪ್ರಧಾನ ಕಾರ್ಯದರ್ಶಿ ಬಿಆರ್ ಮುನಿರಾಜು, ಪ್ರಧಾನ ಕಾರ್ಯದರ್ಶಿಯಾದ ನಿಸರ್ಗ ಜಗದೀಶ್, ಉಪಾಧ್ಯಕ್ಷರಾದ ಮಂಜು ಪ್ರಕಾಶ್ ರವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಜೈಪಾಲ್ ಹಾಗೂ ಜಯಪ್ರಕಾಶ್, ಅಧ್ಯಕ್ಷರು, ಪದಾಧಿಕಾರಿಗಳು, ಬಿಜೆಪಿ ಕಾರ್ಯಕರ್ತರು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮಲ್ಲೇಶ್ವರಂ ಕ್ಷೇತ್ರದ ಮಂಡಲ ಅಧ್ಯಕ್ಷರಾದ ಕೇಶವ್ ಮಂಡಲ್, ಉಪಾಧ್ಯಕ್ಷರಾದ ಗೌತಮ್ ಜೈನ್, ಬಿಜೆಪಿ ಹಿರಿಯ ಮುಖಂಡರು, ಶಾಸಕರು, ಸಹೋದರರಾದ ಸತೀಶ್ ಅಣ್ಣಾರವರು ಉಪಸ್ಥಿತರಿದ್ದರು.
ಎರಡನೇ ತಾರೀಕು ಸೆಪ್ಟೆಂಬರಿಂದ ಶುರು ಆದಂಥ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸೇವಾ ಪಾಕ್ಷಿಕ ಸನ್ಮಾನ್ಯ ನರೇಂದ್ರ ಮೋದಿಯವರ ಜನ್ಮದಿನ ಹದಿನೇಳನೇ ತಾರೀಕು ಶುರುವಾಗಿ ದೀನ್ ದಯಾಳ್ ಉಪಾಧ್ಯಾಯ ಅವರ ಇಪ್ಪತ್ತೈದನೇ ತಾರೀಕು ಜನ್ಮದಿನ ಮತ್ತೆ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಗಾಂಧಿ ಜಯಂತಿಯವರೆಗೂ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಸ್ವಚ್ಛತೆ, ರಕ್ತದಾನ ಶಿಬಿರ, ಪ್ರಬುದ್ಧರ ಸಭೆ ಮತ್ತು ಎಲ್ಲ ಶಾಲಾ ಕಾಲೇಜುಗಳ ಸ್ವಚ್ಛತೆ, ಇದನ್ನೆಲ್ಲ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡಿ ಇವತ್ತು ಎರಡನೇ ತಾರೀಕು ಗಾಂಧಿ ಜಯಂತಿ, ಮಹಾತ್ಮ ಗಾಂಧಿಯವರು ನೆನೆಸ್ಕೊಬೇಕು. ಅದ್ರ ಜೊತೆಗೆ ಮತ್ತೊಬ್ಬ ಮಹಾನ್ ವ್ಯಕ್ತಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನ. ಯುದ್ಧ ನಡೆಯುವಂಥ ಸಂದರ್ಭದಲ್ಲಿ ಅವ್ರು ಕೊಟ್ಟಂಥ ಕರೆ, ಒಂದು ಹೊತ್ತು ಊಟ ಬಿಡಬೇಕು ಅಂತ ಇಡೀ ದೇಶ ಆ ಕರೆಯನ್ನ ಪಾಲಿಸ್ತು. ಇಡೀ ದೇಶ ಒಂದು ಹೊತ್ತು ಊಟ ಬಿಟ್ಟಿತ್ತು. ಇವತ್ತು ತಾವು ತಮಿಳ್ನಾಡಿಗೆ ಹೋದ್ರೆ ಇವತ್ತೂ ರಾತ್ರಿ ಅವ್ರು ಊಟವನ್ನ ಮಾಡಲ್ಲ. ಅವ್ರೇನಿದ್ರು ಸಾಯಂಕಾಲ ಆರು ಗಂಟೆಗೆ ಟಿಫನ್ ಮಾಡ್ತಾರೆ. ಯಾವುದೇ ಕಡೆ ಹೋದ್ರು ಇಡೀ ತಮಿಳ್ನಾಡಲ್ಲಿ ಎಲ್ಲೂ ನಿಮಗೆ ರಾತ್ರಿ ಹೊತ್ತು ಊಟ ಸಿಗಲ್ಲ. ಅದರ ಪ್ರೇರಣೆ ಯಾರಪ್ಪ ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಅವ್ರು ಕೊಟ್ಟಂತ ಒಂದು ಕರೆ ಜೈ ಜವಾನ್ ಜೈ ಕಿಸಾನ್ ಇವತ್ತೂ ನಮ್ಮ ದೇಶದಲ್ಲಿ ಪ್ರಜ್ವಲಿತವಾಗಿದೆ. ಅದ್ರ ಇವತ್ತು ಜನ ನೆನ್ಸ್ಕೊಂತಾರೆ. ಅವರ ಸರಳತೆ ಏನಪ್ಪಾ ಅಂದ್ರೆ ಅವ್ರು ಸತ್ತಾಗ ಅವ್ರ ಬ್ಯಾಂಕ್ ಅಕೌಂಟಲ್ಲಿ ಇದ್ದಿದ್ದು ಮುನ್ನೂರ ಹದಿಮೂರು ರೂಪಾಯಿ. ಅದು ನಮಗೆ ಇರಬೇಕಾದಂಥ ಸರಳತೆ ಮತ್ತು ಅವ್ರ ಹತ್ರ ಇರೋಂಥ ದೇಶ ಪ್ರೇಮವನ್ನು ತೋರಿಸುವಂಥ ವ್ಯಕ್ತಿ.
ಗಾಂಧಿ ಜಯಂತಿ ವಿಶೇಷವಾಗಿ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿರವರ ಜನ್ಮದಿನದಿಂದ ಗಾಂಧಿ ಜಯಂತಿಯವರೆಗೂ ಸೇವಾ ಪಾಕ್ಷಿಕ ಒಂದು ವಿಶೇಷವಾದಂಥ ಕಾರ್ಯಕ್ರಮನ ಭಾರತೀಯ ಜನತಾ ಪಾರ್ಟಿ ಕೊಟ್ಟಿದೆ. ಈ ನಿಟ್ಟಿನಲ್ಲಿ ಅನೇಕ ಸೇವಾ ಕಾರ್ಯಕ್ರಮಗಳು, ಸ್ವಚ್ಛತಾ ಕಾರ್ಯಕ್ರಮ ಆಗಿರ್ಬೋದು, ಗಿಡ ನೆಡೋ ಕಾರ್ಯಕ್ರಮ ಆಗಿರ್ಬೋದು, ರಕ್ತದಾನ ಶಿಬಿರ ಆಗಿರ್ಬೋದು, ಹೀಗೆ ಅನೇಕ ಸೇವಾ ಕಾರ್ಯಕ್ರಮಗಳನ್ನ ನಾವು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಈ ದಿನ ಮಹಾತ್ಮ ಗಾಂಧಿರವರ ಜನ್ಮದಿನ.
ಬೆಂಗಳೂರು ಉತ್ತರ ಜಿಲ್ಲಾ S C Morcha, S T Morcha ಹಾಗೂ ಮಲ್ಲೇಶ್ವರ ಮಂಡಲದ ಎಲ್ಲ ಪದಾಧಿಕಾರಿಗಳ ಸಹಭಾಗಿತ್ವದಲ್ಲಿ ನಮ್ಮ ಸಂವಿಧಾನ ಸರ್ಕಲ್ ಏನಂತ ಹೇಳ್ತೀವಿ, ಇಲ್ಲಿ ಒಂದು ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಂಡಿದ್ದು. ಈ ನಿಟ್ಟಿನಲ್ಲಿ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿರವರು, ಹಾಗೆ ವಿಧಾನ ಪರಿಷತ್ನ ಸದಸ್ಯರು ಆದಂತಹ ರವಿಕುಮಾರ್ ಜಿರವರು, ಜಿಲ್ಲಾ ಅಧ್ಯಕ್ಷರಾದಂಥ ಹರೀಶ್ ಜಿರವರು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಉಪಸ್ಥಿತರಿದ್ದು, ಮಂಡಲ ಅಧ್ಯಕ್ಷರು, ಅವರ ಪದಾಧಿಕಾರಿಗಳು, ಸ್ಥಳೀಯ ಮುಖಂಡರುಗಳು, ಜೈಪಾಲ್ ಅಣ್ಣರಾಗಿರ್ಬೋದು, ಸತೀಶ್ ಅಣ್ಣರಾಗಿರ್ಬೋದು, ಹಾಗೆ ಮಂಜು ಪ್ರಕಾಶ್ ಅವರಾಗಿರ್ಬೋದು, ಕೇಶವಣ್ಣರಾಗಿರ್ಬೋದು, ಎಲ್ಲರೂ ಕೂಡ ಬಹಳ ಮುತುವರ್ಜಿ ವಹಿಸಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿಕೊಟ್ಟಿದ್ದಾರೆ.
ಈ ದಿನ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಸಂವಿಧಾನ ವೃತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ ಒಂದು ವೃತ್ತದಲ್ಲಿ ಈ ದಿನ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದ ನಾವು ಇದನ್ನು ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಮತ್ತು ವಿವಿಧ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಈ ದಿನ ಪುತ್ಥಳಿಕೆ ಪುತ್ಥಳಿಕೆಯನ್ನು ಸ್ವಚ್ಛಗೊಳಿಸುವ ಕಾರ್ಯಕ್ರಮ, ಹಾಗೆ ಈ ಸು ನಮ್ಮ ಸಂವಿಧಾನ ವೃತ್ತದ ಸುತ್ತ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮವನ್ನು ನಮ್ಮ ಬೆಂಗಳೂರು ಉತ್ತರ ಜಿಲ್ಲಾ ಎಸ್ ಸಿ ಎಸ್ ಟಿ ಮೋರ್ಚಾ ಮತ್ತು ಮಲ್ಲೇಶ್ವರಂ ಮಂಡಲದ ಎಲ್ಲ ಪದಾಧಿಕಾರಿಗಳ ಒಂದು ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಹಾಗೆ ಇಂದಿನ ಈ ವಿಶೇಷ ಕಾರ್ಯಕ್ರಮಕ್ಕೆ ನಮ್ಮ ಕೇಂದ್ರ ಮಂತ್ರಿಗಳಾದ ಪ್ರಹ್ಲಾದ್ ಜೋಶಿಯವರು, ನಮ್ಮ ಮುಖ್ಯ ಸಚೇತಕರಾದ ರವಿಕುಮಾರ್ ಜಿಯವರು ಹಾಗೂ ನಮ್ಮ ಉತ್ತರ ಜಿಲ್ಲಾ ಅಧ್ಯಕ್ಷರಾದ ಹರೀಶ್ ಅವರು ಹಾಗೂ ಎಲ್ಲ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಎಂದು ಸ್ವಚ್ಛತಾ ಕಾರ್ಯಕ್ರಮ ಯಶಸ್ವಿಗೆ ತಾವೆಲ್ಲ ಕಾರಣವನ್ನು ನಮಗೆಲ್ಲ ಧನ್ಯವಾದಗಳು ಅರ್ಪಿಸ್ತಾ, ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಇಂದು ಈ ಒಂದು ಶಿಬಿರ ಮತ್ತು ವಿವಿಧ ವಿವಿಧ ಸೇವಾ ಕೆಲಸಗಳ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವೀಕರಣದ ಎಲ್ಲರಿಗೂ ನನ್ನ ಧನ್ಯವಾದಗಳು.
ಕಳೆದ ಹದಿನೈದು ದಿವಸಗಳಿಂದ ಸ್ವಚ್ಛತಾ ಈ ಸೇವಾ ಅಂತ ಒಂದು ಕಾರ್ಯಕ್ರಮವನ್ನು ಭಾರತೀಯ ಜನತಾ ಪಕ್ಷ ನಮ್ಮ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿತ್ತು. ಅದೇ ರೀತಿಯಲ್ಲಿ ನಾವು ಎಲ್ಲ ನಮ್ಮ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಸಿ ಎನ್ ಅಶ್ವತ್ಥನಾರಾಯಣರ ಅಧ್ಯಕ್ಷತೆಯಲ್ಲಿ ಪ್ರತಿಯೊಂದು ವಾರ್ಡ್ನಲ್ಲೂ ನಾವು ಗಿಡ ನೆಡೋ ಕಾರ್ಯಕ್ರಮ, ಹಾಗೆ ಎಮ್ ಎಸ್ ಆರ್ ನಗರ ಅಸೋಸಿಯೇಷನಲ್ಲಿ ರಕ್ತದಾನ ಶಿಬಿರ ಹಾಗೂ ಸ್ವಚ್ಛತಾ ಕಾರ್ಯಕ್ರಮ ಎರಡೂ ಅಲ್ಲಿ ಮಾಡಿದ್ದೀರಿ. ಪ್ರತಿ ವಾರ್ಡ್ನಲ್ಲೂ ಸ್ವಚ್ಛತಾ ಕಾರ್ಯಕ್ರಮ ಮಾಡಿ ಇವತ್ತು ಈ ಒಂದು ಸಮಾರೋಪ ಸಮಾರಂಭದ ಇದರಲ್ಲಿ ನಿಟ್ಟಿನಲ್ಲಿ ನಾವೆಲ್ಲ ಇಲ್ಲಿ ಸೇರಿ ನಮ್ಮ ಎಸ್ ಬೆಂಗಳೂರು ಉತ್ತರ ಎಸ್ ಸಿ ಎಸ್ ಟಿ ಮೋರ್ಚಾದಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ರು. ಈ ಒಂದು ಆಯೋಜ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಸಂವಿಧಾನ ವೃತ್ತದಲ್ಲಿ ನಮ್ಮ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಯಶಸ್ವಿ ಮಾಡಿದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿದ ನಮ್ಮೆಲ್ಲ ಮಂಡಲದ ಕಾರ್ಯಕರ್ತರು, ನಮ್ಮ ಸತೀಶ್ ಅಣ್ಣ ಅವರಿದ್ದಾರೆ, ನಮ್ಮ ನಿಸರ್ಗ ಜಗದೀಶ್ ಇದ್ದಾರೆ, ನಮ್ಮ ನಮ್ಮ ಜಿಲ್ಲಾಧ್ಯಕ್ಷರಾದ ಹರೀಶ್ ಅಣ್ಣ ಅವರು, ನಮ್ಮ ಕೇಂದ್ರದ ಮಂತ್ರಿಗಳಾದ ಪ್ರಹ್ಲಾದ್ ಜೋಶಿ ಅವರು ಹಾಗೂ ರವಿಕುಮಾರ್ ಜಿ ಅವರು ಬಂದಿದ್ದರು. ಅವರೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಪರವಾಗಿ ಧನ್ಯವಾದ ತಿಳಿಸ್ತಾ.
ಕಾರ್ಯಕ್ರಮದ ಉದ್ದೇಶವೇನೆಂದರೆ, ಇವತ್ತು ಮಹಾತ್ಮ ಗಾಂಧೀಜಿರವರ ನೂರ ಐವತ್ತೈದನೇ ಜಯಂತಿಯ ಅಂಗವಾಗಿ ನಮ್ಮ ಭಾರತ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿರವರು ಎಲ್ಲರಿಗೂ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಒಂದು ಕರೆ ಕೊಟ್ಟಿದ್ದಾರೆ. ಇವತ್ತು ಸ್ವಚ್ಛ ಭಾರತವನ್ನು ಸ್ವಚ್ಛತವಾಗಿ ಇದು ಮಾಡಬೇಕು, ಒಂದು ಅಭಿಯಾನ ಒಂದು ಮಾಡಿ ಅಂತ ಹೇಳೋದು ಆದೇಶ ಮಾಡಿದ್ದಾರೆ. ಆ ಆದೇಶದ ಅನುಸರಣವಾಗಿ ನಾವು ಇವತ್ತು ಸ್ವಚ್ಛ ಭಾರತವನ್ನು ಹಮ್ಮಿಕೊಂಡಿದ್ದು, ಅದೇ ರೀತಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಸ್ವಚ್ಛತೆಗೊಳಿಸಿ ಇವತ್ತು ನಮ್ಮ ಪ್ರಹ್ಲಾದ್ ಜೋಶಿ ಅವರು, ಕೇಂದ್ರ ಸಚಿವರು ಅವರು ಬರ್ತಾ ಇದ್ದಾರೆ, ನಮ್ಮ ರವಿಕುಮಾರ್ ಜಿ ಅವರು ಬರ್ತಾ ಇದ್ದಾರೆ, ಮತ್ತು ನಮ್ಮ ಅಶ್ವಥ್ ನಾರಾಯಣ್ ಜಿ ಅವರು ಬರ್ತಾ ಇದ್ದಾರೆ. ಅವರ ಮುಖಾಂತರ ಇವತ್ತು ನೂರ ಐವತ್ತು ಐವತ್ತೈದನೇ ಗಾಂಧೀಜಿರವರ ಜಯಂತಿಯನ್ನು ಆಚರಣೆ ಮಾಡೋಕ್ಕೆ ನಾವು ಕಾತುರದಿಂದ ಕಾಯ್ತಾ ಇದ್ದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರ್ತಾ ಇದ್ದಾರೆ. ಬಂದ ನಂತರ ನಾವು ಜಯಂತಿಯನ್ನು ಆಚರಿಸಿ ಶುಭವನ್ನು ಕೋರ್ತಾ ಇದ್ದೀವಿ.